ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಸಚಿವ ಸ್ಥಾನಕ್ಕೆ KN Rajanna ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರ ಬಳಿಯಲ್ಲಿ ನಾವು ಮಾತನಾಡ್ತೀವಿ, ಮೊದಲು ಸಮಯ ಕೇಳಿ ಅದಾದ ನಂತರ ನಾವು ಮುಂದುವರಿತೀವಿ ಅಂತ ಸಚಿವ Satish jarkiholi ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೊದಲು ನಾವು ಫೋನ್ನಲ್ಲಿ ಮಾತನಾಡಿ ಸಮಯ ಕೇಳ್ತೀವಿ, ಸಮಯ ಕೊಟ್ಟಾದ ನಂತರ ಮುಂದುವರಿತೀವಿ. ಸದ್ಯ ಜನರಲ್ ಸೆಕ್ರೆಟರಿ ಅವರಿಗೆ ಈ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ರಾಜಣ್ಣ ಅವರು ಈ ಬಗ್ಗೆ ದೂರು ಕೊಡಬಹುದು. ಜೊತೆಗೆ ನಮ್ಮ ಸಮುದಾಯಕ್ಕೆ ಎರಡು ಸಚಿವ ಸ್ಥಾನಗಳನ್ನು ಕೂಡ ನಾವು ಕೇಳಿದ್ದೀವಿ. ಬೆಂಗಳೂರಿನಲ್ಲಿ ಸಚಿವ Satish jarkiholi ಹೇಳಿಕೆ ಕೊಟ್ಟಿದ್ದಾರೆ.
ಕಷ್ಟ ಕಾಲದಿದ್ರು ಬೆಟ್ಟಾಗಿದ್ವಿ ಅಷ್ಟೇ ಹೊರತು ಮಿಕ್ಕಿದ್ದೆಲ್ಲ ಅವರೇ ಹೇಳ್ಬೇಕು, ನಾವು ಹೇಳುವಂಥದ್ದೇನಿಲ್ಲ. ಅವರಷ್ಟೇ ಹೋಗ್ತಾರೆ, ನಾವ್ಯಾರು ಹೋಗಲ್ಲ, ಅವ್ರೊಬ್ಬರೇ ಹೋಗ್ತಾರೆ, ಒಬ್ರು ಹೋಗಿ ಬ್ರೀಫ್ ಮಾಡ್ತಾರೆ. ಅದು ಬೇರೆ, ಅದು ನಾವು ಇದನ್ನ ಕೇಳಲಿಕ್ಕೆ ಅದು ಖಾತೆ ಮಂತ್ರಿಗಳನ್ನ ತುಂಬಲಿಕ್ಕೆ ಅವ್ರು ಬೇ ಸಪ್ರೇಟ್ ಆಗಿ ಭೇಟಿ ಆಗ್ತಾರೆ. ನೋಡೋಣ, ನಮ್ಮ ಜನರಲ್ ಸೆಕ್ರೆಟರಿ ಜೊತೆ ಮಾತಾಡ್ತೀವಿ, ಫೋನಲ್ಲಿ ಮಾತಾಡ್ತೀವಿ, ಅವ್ರೇನ್ ರಕ್ಷೆ ಕೊಡ್ತಾರೆ ನೋಡೋಣ. ಫಸ್ಟ್ ಫೋನಲ್ಲಿ ಮಾತಾಡ್ತೀವಿ, ಯಾಕಂದ್ರೆ ಅವ್ರದ್ದು ಅಧಿವೇಶನ ನಡೀತಾ ಇದೆ, ನಮ್ದು ನಡೀತಾ ಇದೆ. ಫೋನಲ್ಲಿ ಕೇಳ್ಕೊತೀವಿ, ಅವ್ರೇನ ಹೆಂಗೆ ಹೇಳ್ತಾರ ಹಂಗ ಮುಂದಿನ ಹೆಜ್ಜೆ. ಅದೆಲ್ಲ ಈಗ ಸದ್ಯಗತಿ ಆಗೋಲ್ಲ, ಶಾಂತ ರೀತಿ ಅಂತ ಅದು ಶಸ್ತ್ರ ತ್ಯಾಗ ಏನಂತಾರಲ್ಲ ಅದು
ಶಸ್ತ್ರತ್ಯಾಗನ?
ವಿದ್ಯಿಲ್ಲಾಗ ವಿದ್ಯಿಲ್ದಲ್ಲಿ ಸುಮ್ಮನೆ ಇರೋದು. ಈಗ ನಾಲ್ಕೈದು ಅವ್ರನ್ನೇ ಕೇಳ್ಬೇಕು, ನಾ ಎಲ್ಲಿದೆ ಹೇಳ್ರಿ ಅದು ಯಾವ ಸಂಖ್ಯೆ ಅಂತ. ನಮಗೂ ಕೂತಲ್ಲ ಇದೆ ಅದು ಯಾವ್ದಂತ ಅವರೇ ಅವರೇ ಹೇಳ್ಬೇಕದು. ಅದೇನಾರು ಗೊತ್ತಿಲ್ಲ ರೇ, ಇನ್ನೂ ಪೂರ್ಣ ಪ್ರಮಾಣದ ಭೇಟಿ ಆಗಿಲ್ಲ ಅವ್ರಿಗೆ, ನಮ್ಗೆ ಭೇಟಿ ಆಗ್ತೀವಿ.